ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಓಕೆ, ನೀವು ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸಬ್ಸ್ಕ್ರೈಬ್ ಯಾಕೋ ತುಂಬ ಕಡಿಮೆ ಆಗ್ತಾ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ನೀವು ಕಮೆಂಟ್ ಮಾಡಿ ಯಾವ ಥರ ವಿಡಿಯೋಸ್ ಬೇಕು ನಿಮಗೆ ಅಂತ ಕಮೆಂಟ್ ಮಾಡಿ, ನಾನು ಅದಕ್ಕೆ ಖಂಡಿತವಾಗ್ಲೂ ಆ ವಿಡಿಯೋ ಮಾಡ್ತೀನಿ. ಓಕೆ, ಇವತ್ತು ನಾನು ನಿನ್ನೆ ಒಂದು ವಿಡಿಯೋಸ್ ಹಾಕಿದ್ದೆ. ನಿನ್ನೆ ಬಂದುಬಿಟ್ಟು ಟೂ ಹಂಡ್ರೆಡ್ ಬಜೆಟಲ್ಲಿ ಹೇಗೆ ಮೇಕಪ್ ಮಾಡ್ಕೊಳ್ಬೋದು, ಸೆಲ್ಫ್ ಮೇಕಪ್ ಹೇಗೆ ಮಾಡ್ಕೊಳ್ಬೋದು ಅಂತ ಒಂದು ವಿಡಿಯೋ ಹಾಕಿದ್ದೆ. ಪ್ಲೀಸ್ ಅದು ಯಾರ್ಯಾರು ನೋಡಿಲ್ಲ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ. ಓಕೆ, ಇವಾಗ ಇವತ್ತು ನಾನು ಹೇಳ್ಕೊಡ್ಬೇಕು ಹೇಳೋಕೆ ಬಂದಿರುವಂಥ ವಿಷಯ ಬಂದುಬಿಟ್ಟು, ನಾನು ಇವತ್ತು de tan facial ಅಂದರೆ ಇವಾಗ ವೆದರ್ ಹೇಗಿದೆ ಅಂದರೆ ನೈಟ್ ಫುಲ್ ಚಳಿ, ಡೇದಲ್ಲೂ ಚಳಿ ಇರುತ್ತೆ. ಇವಾಗ ಇವಾಗ ಕೂಡ ಚಳಿ ಇದೆ, ಒಂಥರ ಚಳಿ, ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ, ಆ ಥರ ಬಿಸಿಲಿದೆ ಹೊರಗಡೆ. ಇಲ್ಲಿ ಒಳಗಡೆ ಇದ್ದರೆ ಚಳಿ, ಎಲ್ಲ ಮಿಕ್ಸ್ ಇದೆ, ಎರಡು ಟೈಪ್ ಇದೆ. ಅದಕ್ಕೋಸ್ಕರನೇ ಮತ್ತು ಸ್ಕಿನ್ ಎಲ್ಲ ಈ ಈ ಟೈಮಲ್ಲೇ ತುಂಬ ಡ್ಯಾಮೇಜ್ ಆಗುತ್ತೆ ಬಿಸಿಲಿಂದ. ಅದಕ್ಕೋಸ್ಕರ ನಾನು ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು de tan facial ಮಾಡ್ಕೊ ಮಾಡೋದು ಹೇಗೆ ಅಂತ ಹೇಳ್ತೀನಿ. ನೀವು ಅದನ್ನು ಪರ್ಚೇಸ್ ಮಾಡಿಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ಬೋದು. ಹೇಳ್ತೀನಿ ನಾನು ಯಾವ ಥರ ಅಂತ. ಓಕೆ, ಇನ್ನೊಂದು ಅಂದರೆ ಎಲ್ಲ ಜನನೂ ಓಕೆ ನಾನು ಇವಾಗ ತೋರಿಸೋದನ್ನ ಮನೆಯಲ್ಲೇ ಮಾಡ್ಕೊಳ್ಬೋದಲ್ಲ, ಯಾಕೆ ಸಲೂನ್ಗೆ ಹೋಗ್ಬೇಕು? ನಮ್ಮ ಅತ್ತಿಗೆ ಮೆಸೇಜ್ ಮಾಡಿದ್ದಾರೆ. ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಅವರು ನೈಟಲ್ಲಿ ನಮ್ಮ ಅಮ್ಮನ ಮನೆ ಹತ್ರ ನೆಟ್ವರ್ಕ್ ಇರಲ್ಲ, ಅವ್ರು ನೋಡಲಿಲ್ಲ. ಇವಾಗ ಬೆಳಗ್ಗೆ ಅವ್ರ ಅಂಗಡಿಗೆ ಬಂದರು, ಅಂಗಡಿಗೆ ಬಂದುಬಿಟ್ಟು ಮೆಸೇಜ್ ನೋಡಿದ್ದಾರೆ, ವಿಡಿಯೋ ಚೆನ್ನಾಗಿದೆ ಅಂತ ಮೆಸೇಜ್ ಹಾಕಿದ್ದಾರೆ ನಿನ್ನೆ ವಿಡಿಯೋ. ಓಕೆ, ಈ ವಿಷಯಕ್ಕೆ ಬರೋಣ. ಡಿ ಟ್ಯಾನ್ ಮಾಡೋದ್ರಿಂದ tan ರಿಮೂವ್ ಆಗುತ್ತೆ. ನಾವು ಸಲೂನ್ಗಳಿಗೆ ಯಾಕೆ ಹೋಗಿ ಮಾಡ್ಕೊಳ್ಬೇಕು ಅನ್ನೋದಿದ್ರೆ, ಈ ಕ್ರೀಮ್ ಇದೆಯಲ್ಲ, ಕ್ರೀಮ್ ನಾ ಈಗ ಒಂದು ಬಜೆಟ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಬಜೆಟಲ್ಲಿ ಒಂದು ಕ್ರೀಮ್ ಇಸ್ಕೊಂಡು ಬಂದೆ ತೊಗೊಂಡು ಬಂದೆ ಅಂತ ಹೇಳಿದ್ರೆ, ಆ ಕ್ರೀಮಿಂದ ನಾನು ಒಂದು ತ್ರೀ ಟು ಫೋರ್ ಟೈಮ್ ನಾನು ಯೂಸ್ ಮಾಡ್ಬೋದು ಆ ಕ್ರೀಮ್ನ. ಬಟ್ ಆ ಕ್ರೀಮಿಂದ ಒನ್ ಟೈಮ್ ಯೂಸ್ ಮಾಡಿ ಅದ್ರ ರಿಸಲ್ಟ್ ಹೇಗಿರುತ್ತೆ ಅಂದರೆ ಟ್ವೆಂಟಿ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಅದೇ ನಾವು ಸಲೂನ್ಗಳಿಗಾಗಲಿ ಅಥವಾ ಇದು ಬ್ಯೂಟಿಷನ್ನೇ ಇರ್ತಾರಲ್ಲ, ಅವ್ರ ಹತ್ರ ನಾವು ಮಸಾಜ್ ಅಥವಾ ಆ ಥರ ಕಲ್ತ್ಬಿಟ್ಟು ಆ ಥರ step step to step massage ಯಾವ ಥರ ಮಾಡಬೇಕು ಅಂತ ಆ ಥರ ಮೆಸೇಜ್ ಮಸಾಜ್ ನಾವು ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಅದಕ್ಕೋಸ್ಕರ ಸಲೂನ್ಗೆ ಹೋಗ್ಬೇಕು. ಸಲೂನ್ಗಳಲ್ಲಿ ಹೀಗೆ ಮಾಡಬೇಕು ಅನ್ನೋದೊಂದು ಸ್ವಲ್ಪ ರೂಲ್ಸ್ ಇರುತ್ತೆ. ಯಾಕಂದ್ರೆ ಪ್ರತಿಯೊಂದು ಗೊತ್ತಿರುತ್ತೆ. ಈಗ ಪ್ರೆಸರ್ ಪಾಯಿಂಟು ಎಲ್ಲೆಲ್ಲಿರುತ್ತೆ, ಹೇಗೆ ನಾವು ಯಾವ ಕಡೆ ಪ್ರೆಸ್ ಪ್ರೆಸ್ ಮಾಡಿಬಿಟ್ಟು ಮಸಾಜ್ ಮಾಡಬೇಕು, ಯಾವ ಕಡೆ ಪಾಯಿಂಟ್ಗೆ ರಿಲೀಫ್ ಕೊಡಬೇಕು, ಆ ಥರದ್ದೆಲ್ಲ ಗೊತ್ತಿರುತ್ತೆ. ಹೇಗೆ ನಾವು ಅಪೋಸಿಟ್ ಡೈರೆಕ್ಷನಲ್ಲಿ ಮಸಾಜ್ ಮಾಡಬೇಕು, ಅದೆಲ್ಲ ತುಂಬ ರೂಲ್ಸ್ ಇದೆ. ಅದಕ್ಕೋಸ್ಕರ ಸಲೂನ್ಗಳಿಗೆ ಹೋಗಬೇಕು. ನಾನು ಇವಾಗ ತೋರಿಸಿರೋ ವಿಡಿಯೋದಿಂದ ನೀವು ಅನ್ಕೊಳ್ಬೋದು ನಂಗೆ ಪಟ್ ರಿಸಲ್ಟ್ ಬಂದ್ಬಿಡುತ್ತೆ, ನಾನೇ ಮಾಡ್ಕೊತೀನಿ ಮೆಸೇಜ್ ಇದು ನೋಡ್ಬಿಟ್ಟು ಅಂತೇಳಿ. ಬಟ್ ನೀವೇ ಮಾಡ್ಕೊಳಕ್ಕಾಗಲ್ಲ. ಮಾಡ್ಕೊಳ್ಳೋದಿದ್ರೂ ಸಲೂನ್ಗೆ ಹೋಗಿ ಮಾಡ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಇನ್ನೊಬ್ರು ಹೆಲ್ಪ್ ತೊಗೊಳ್ಳಿ. ಯಾಕಂದ್ರೆ ಅವರು ನಾವಿವಾಗ ಫೇಶಿಯಲ್ ಮಸಾಜ್ ನಾನು ಇವಾಗ ತೋರಿಸ್ತಾ ಇರೋದೆಲ್ಲ ಹೀಗೆ ಅಂದರೆ ನಾನು ನಿಮಗೆ ತೋರಿಸ್ತಾ ಇರೋದು, ಅದಕ್ಕೋಸ್ಕರ ಹೀಗೆ ಮಾಡ್ತೀನಿ. ಬಟ್ ನಾವು ಇನ್ನೊಬ್ರು ಹೆಲ್ಪ್ ತಗೊಂಡು ಅಥವಾ ಸಲೂನ್ಗಳಿಗೆ ಹೋದಾಗ ಅದ್ರ ರಿಸಲ್ಟ್ ಹೇಗಿರುತ್ತೆ ಅಂದರೆ ಅವ್ರು ಈಗ ಆಪೋಸಿಟ್ ಡೈರೆಕ್ಷನಲ್ಲಿ ಮಾಡ್ತಾರೆ. ಅವಾಗ ನಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗುತ್ತೆ. ಈಗ ಆಪೋಸಿಟ್ ಈ ಥರ ಹೀಗಾದಾಗ ಸ್ವಲ್ಪ ಏಜ್ ಆದ ಥರ ಫೇಸ್ ಇದು ಅನ್ಸುತ್ತೆ. ಬಟ್ ಹೀಗಾದಾಗ ಇನ್ನು ಒಂಥರ ಸಾಫ್ಟ್ ಆಗಿ ಫಿನಿಶಿಂಗ್ ಬರುತ್ತೆ. ಹೇಳೋದು ಹೇಗೆ ಹೇಳೋದು, ಅದು ಒಂಥರ ಕ್ಯೂಟ್ ಕ್ಯೂಟ್ ಅನ್ನೋ ಥರ ಅನ್ಸುತ್ತೆ. ಅದ್ರ ರಿಸಲ್ಟ್ ನಮ್ಗೆ ಗೊತ್ತಾಗುತ್ತೆ. ನಾನು ಇಷ್ಟು ಅಮೌಂಟ್ ಕೊಟ್ಟರು ಓಕೆ ಚೆನ್ನಾಗಿದೆ ಅನ್ನೋ ಥರ ನಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಸಲೂನ್ಗಳಿಗೆ ಹೋಗಿ ಫೇಶಿಯಲ್ ಮಾಡ್ಕೊತಾರೆ. ಓಕೆ, ನಾನು ಇವಾಗ ತೋರಿಸ್ತೀನಿ ಸ್ವಲ್ಪ ಆಗಿ, ನೀವೇ ಬೇಕಾದರೂ ಮಾಡ್ಕೊಳ್ಬೋದು, ಬಟ್ ಇನ್ಯಾರ್ದನ ಒಂದು ಹೆಲ್ಪ್ ತೊಗೊಳ್ಳಿ ಆಯಿತಾ. ತೊಗೊಂಡ್ಬಿಟ್ಟು ನಾನು ಹೇಗೆ ಹೇಳಿದ್ದೀನೋ ಆ ಥರ ಮಸಾಜ್ ಮಾಡ್ಕೊಳ್ಳಿ. ಮಸಾಜದ್ದು ಫುಲ್ ಸ್ಟೆಪ್ಸ್ ಎಲ್ಲ ಇದ್ರಲ್ಲಿ ಹೇಳೋಕ್ಕಾಗಲ್ಲ, ವಿಡಿಯೋಸ್ ತುಂಬ ಲೆಂತಿ ಆಗಿಬಿಡುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಎಷ್ಟೆಷ್ಟು ಟೈಮಲ್ಲಿ ಮಾಡಬೇಕು ಇದನ್ನು ಅಂತ ನಾನು ಹೇಳ್ತೀನಿ ಅಷ್ಟೇ. ಓಕೆ, ಡನ್, ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ನಂದು ಹೇರ್ಸ್ ಎಲ್ಲ ಇಲ್ಲೆಲ್ಲ ಕಟ್ ಕಟ್ ಹೇರ್ಸ್ ಇದೆ ನನಗೆ, ಅದಕ್ಕೋಸ್ಕರ ಇದೆಲ್ಲ ಕವರ್ ಮಾಡ್ತೀನಿ. ಸುಮ್ಮನೆ ಮಸಾಜಿಗೆ ಮಾಡುವಾಗ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ನನಗೆ, ಅದಕ್ಕೋಸ್ಕರ ಅದೆಲ್ಲ ಕವರ್ ಮಾಡ್ತೀನಿ ಫಸ್ಟು. ಕವರ್ ಮಾಡಿ ನಾನು ಕಸ್ಟಮರ್ಗೆ ಈ ಥರ ಬ್ಯಾಂಡ್ ಸಿಗುತ್ತೆ. ಇದು ತ್ರೀ ಪೀಸಸ್ಸು. ಇದ್ರ ನಾನು ಎಷ್ಟು ಕೊಟ್ಟಿದ್ದೀನಿ, ತ್ರೀ ಹಂಡ್ರೆಡ್ ಕೊಟ್ಟಿದ್ದೀನಿ. ಸ್ವಲ್ಪ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ನಾನು ಒನ್ ಒನ್ ಇಯರ್ ಅಲ್ಲ, ಟೂ ಇಯರ್ ಹತ್ರ ಬಂತು ನಾನು ಯೂಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಾದ್ಮೇಲೆ ವಾಶ್ ಮಾಡಿ ಆಮೇಲೆ ಇಟ್ಕೊಳ್ಬೋದು. ಒಂದು ನೋಡಿ ಈ ಥರ ಚೆನ್ನಾಗಿದೆ ಕ್ವಾಲಿಟಿ, ಜಾಸ್ತಿ ಇದಾಗಲ್ಲ, ಸ್ಪ್ರೆಡ್ ಆಗಲ್ಲ, ಚೆನ್ನಾಗಿದೆ, ಇಷ್ಟಿದೆ. ಇದನ್ನು ಬೇಕಾದ್ರೆ ನಾವು ಇದು ಮಾಡ್ಬೋದು. ನಾನು ಇದು ಕಸ್ಟಮರ್ಗೆ ಯೂಸ್ ಮಾಡ್ತೀನಿ. ನನ್ನ ಹತ್ರ ಟೋಟಲ್ ಮೂರು ಇದೆ ಇದು. ನಾನು ಒಂದು ಇದು ಮಾಡಿದ್ದೀನಿ, ಯೂಸ್ ಮಾಡಿದ್ದೀನಿ. ಇನ್ನು ಎರಡಿದೆ. ಈ ಥರ ವಾಶ್ ಮಾಡಿ ನಾನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ಥರ ಡ್ರೈ ಮಾಡಿ ಈ ಥರ ಕವರಲ್ಲಿ ಹಾಕಿಟ್ಕೊತೀನಿ. ಹಾಗೆ ನಾನು ಇವಾಗ ಇದು ಯೂಸ್ ಮಾಡ್ತಾ ಇಲ್ಲ, ಇದು ಕಸ್ಟಮರ್ಗೋಸ್ಕರ ತಂದಿರೋದು. ಮತ್ತು ಇವಾಗ ಅರ್ಜೆಂಟ್ ಕಸ್ಟಮರ್ ಬಂದರು ನಾ ಯೂಸ್ ಮಾಡಿಬಿಟ್ಟು ಮತ್ತೆ ವಾಶ್ ಹಾಕೋದು ಕಷ್ಟ ಆಗುತ್ತೆ ಅಂತ ಯೂಸ್ ಮಾಡ್ತಾ ಇಲ್ಲ. ನಂದೇ ನಾ ಸ ನಾನು ನಾನು ಏನಾದರೂ ಈ ಥರ ರೆಡಿ ಆಗೋದಿದ್ರೆಲ್ಲ ನನಗೆ ಬೇಕಂತ ನಾನು ಇದು ತಂದು ಇಟ್ಕೊಂಡಿದ್ದೀನಿ. ಮೇಕಪ್ ಮಾಡೋಕ್ಕೆ ಮತ್ತು ಫೇಶಿಯಲ್ ಮಾಡೋಕ್ಕೆಲ್ಲ ನಾನು ಮನೇಲಿ ಮಾಡ್ಕೊಳ್ಳೋದಿದ್ರು, ಯಾರ್ದಾದ್ರು ಹೆಲ್ಪಿಂದ ಮಾಡೋದಿದ್ರು ನಾನು ಇದ್ರನ್ನ ಯೂಸ್ ಮಾಡ್ಕೊತೀನಿ. ಇದು ತುಂಬ ದೊಡ್ಡಾಗ್ಬಿಟ್ಟಿತ್ತು, ನಾನು ಇಲ್ಲೇ ಸ್ಟಿಚ್ ಮಾಡಿಟ್ಟಿದ್ದೀನಿ. ಯೂಸ್ ಮಾಡಿ ಮಾಡಿ ಅಗ್ಲಾಗಿತ್ತು, ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಎಲ್ಲ ಹೇರ್ಸು ಕವರ್ ಮಾಡ್ಕೊಳ್ಳಿ. ಓಕೆನಾ, ಎಲ್ಲ ಹೇರ್ಸು ಕವರ್ ಆಗಿದೆ. ಇಟ್ಕೊಂಡಿದ್ದೀನಿ ಬೌಲಲ್ಲಿ. ಫಸ್ಟ್ ಇವಾಗ ನಾನು ಮಾಡ್ತಾ ಇರುವಂಥ ಫೇಶಿಯಲ್ ಬಂತು ಡಿ ಡಿ ಟ್ಯಾನ್ ಮಾಡ್ತಾ ಇದ್ದೀನಿ. ಡಿ ಟ್ಯಾನ್ ಫೇಶಿಯಲು ಇದು ಬಿಸಿಲು ಇರೋದ್ರಿಂದ ಇವಾಗ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮಗೆ ನಾನು ಇವಾಗ ತೋರಿಸೋದ್ರಿಂದ. ಓಕೆ, ನೋಡ್ಕೊಬನ್ನಿ. ಇನ್ನೊಂದು ಬ್ರೈಡ್ಸ್ಗೆ ಯಾವುದು ಬೆಸ್ಟ್ ಅಂತ ಹೇಳಿದ್ರೆ, ತುಂಬ ಫೇರ್ ಆಗಿರ್ತಾರೆ, ತುಂಬ ವೈಟ್ ಆಗಿರ್ತಾರಲ್ಲ ಅವರಿಗೆ ಗೋಲ್ಡ್ ಆ್ಯಂಡ್ ಗೋಲ್ಡ್ ಬ್ಲೀಚ್ ಎರಡು ಬೇಕಾದ್ರೂ ಯೂಸ್ ಮಾಡ್ಬೋದು. ಎರಡೂ ಯೂಸ್ ಮಾಡ್ಕೊಳ್ಳಿ, gold bleach, gold facial. But ನಮ್ಮ ಥರ ಸ್ವಲ್ಪ ಬ್ಲ್ಯಾಕ್ ಇರ್ತಾರಲ್ಲ ಆ ಥರ ಇದ್ದವರಿಗೆ ಡೈಮಂಡ್ ಫೇಶಿಯಲು ಅಥವಾ ಪಪಾಯ, ಎನಿ ಒನ್ ಡೈಮಂಡು ಯಾವುದಾದ್ರೂ ಫೇಶಿಯಲು ಯೂಸ್ ಮಾಡ್ಕೊಳ್ಳಿ. ಸಿಲ್ವರ್ ಇರುತ್ತೆ ಅದರಲ್ಲಿ, ಅದು ಡೈಮಂಡ್ ಫೇಶಿಯಲ್ ಯೂಸ್ ಮಾಡ್ಕೊಳ್ಳಿ. ಓಕೆ, ಮತ್ತು ಬ್ಲೀಚ್ಗೆ ಹೋಗೋದಿದ್ರೆ ಗೋಲ್ಡ್ ಯೂಸ್ ಮಾಡಿ, ಗೋಲ್ಡ್ ಬ್ಲೀಚು ನೋಡಿ ಯಾವ್ದು ಕಂಫರ್ಟ್ ಆಗುತ್ತೆ ಅಂತ. ಬಟ್ ಬ್ಲ್ಯಾಕ್ ನಮ್ಮ ಥರ ಇರೋರು ಗೋಲ್ಡನ್ ಯೂಸ್ ಮಾಡಬೇಡಿ, ನಾನು ಹೇಳ್ತೀನಿ, ಗೋಲ್ಡನ್ ಫೇಶಿಯಲ್ ಯೂಸ್ ಮಾಡಬೇಡಿ, ಅಂತ ರಿಸಲ್ಟ್ ನಮಗೆ ಕೊಡಲ್ಲ, ಆಯಿತಾ? ಓಕೆನಾ, ಸ್ಟಾರ್ಟ್ ಮಾಡೋಣ. ನಾನು ಇವಾಗ ತೋರಿಸ್ತಾ ಇರೋದು ಬಂದುಬಿಟ್ಟು ಡಿ ಟೆನು, ಡಿ ಟೆನ್ ಅಂತ ಬರ್ಕೊಂಡಿದ್ದೆ ಇದ್ರ ಮೇಲೆ ನೋಡಿ, ಡಿ ಟೆನ್ ಫೇಶಿಯಲು. ಇದರಲ್ಲಿ ಇದರಲ್ಲಿ ಇದೊಂದು ಪ್ಯಾಕ್, ಇದು ಪ್ಯಾಕ್ ಇರುತ್ತೆ ಫುಲ್ಲು. ಇದರಲ್ಲಿ ಫೋರ್ ಪೀಸಸ್ ಇರುತ್ತೆ. ಇದರಲ್ಲಿ ಬರ್ದಿರುತ್ತೆ ಸ್ಟೆಪ್ ಒನ್ ಯಾವುದು, ಸ್ಟೆಪ್ ಟೂ ಯಾವುದು ಅಂತೆಲ್ಲ ಇದ್ರ ಮೇಲೆ ಬರ್ದಿರುತ್ತೆ. ಹತ್ರದಿಂದ ನೋಡಿ ಗೊತ್ತಾಗುತ್ತೆ, ಸ್ಟೆಪ್ ಒನ್ ಸ್ಟೆಪ್ ಟೂ ಅಂತೆಲ್ಲ ಬರ್ದಿರುತ್ತೆ. ಎಲ್ಲ ಇದ್ರ ಪ್ರೈಸ್ ಬಂದ್ಬಿಟ್ಟು ನಾನು ಟೋಟಲ್ ಸಾವಿರದ ಆರುನೂರು ಕೊಟ್ಟಿದ್ದೀನಿ. ನಾನು ಸ್ವಲ್ಪ ಆಫರಲ್ಲಿ ಇದ್ದಾಗ ತೊಗೊಂಡಿರೋದು ಇದು ಸಾವಿರದ ಆರುನೂರು, ಇನ್ನೂ ಜಾಸ್ತಿನೂ ಆಗುತ್ತೆ. ಸಾವಿರದ ಆರುನೂರು ಕೊಟ್ಟಿದ್ದೀನಿ. ಇದರಲ್ಲಿ ಕಡಿಮೆದ್ರಲ್ಲೂ ಸಿಗುತ್ತೆ ನೋಡಿ, ಕೇಳಿ ನೋಡಿ ಸಿಗುತ್ತೆ. ಒಂದು ಫೈವ್ ಹಂಡ್ರೆಡ್ ಹಂಗೆಲ್ಲ ಚಿಕ್ಕ ಬಾಟಲ್ಸ್ ಥರ ಎಲ್ಲ ಸಿಗುತ್ತೆ. ಬಟ್ ಹುಡುಕ್ಬೇಕಷ್ಟೇ, ಆನ್ಲೈನಲ್ಲಿ ಹುಡುಕ್ ನೋಡಿ. ಆನ್ಲೈನಲ್ಲಿ ಮತ್ತೆ ಡೇಟ್ ನೋಡಿ ಸ್ವಲ್ಪ, ಆಯಿತಾ? ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಎಕ್ಸ್ಪೈರಿ ಡೇಟ್ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ತೊಗೊಳ್ಳಿ, ಆಯಿತಾ? ಆನ್ಲೈನಲ್ಲಿ ಬಂದ ತಕ್ಷಣ ನಾವು ಕರೆಕ್ಟ್ ಫಸ್ಟ್ ಚೆಕ್ ಮಾಡಬೇಕಾಗಿರೋದೇ ಅದು. ಏನಾದ್ರು ಓಕೆ ಅಂತ ಅನ್ಸಿದ್ರೆ ಓಕೆ ಅಂತ ಅನ್ಸಿಲ್ಲ, ಇನ್ನು ಸ್ವಲ್ಪ ಒಂದು ಟೂ ಮಂತ್ಸ್ ಇದೆ, ಒನ್ ಮಂತ್ಸ್ ಇದೆ ಅಷ್ಟೇ ಇದೆ ಅಂತ ಹೇಳಿದ್ರೆಲ್ಲ ರಿಟರ್ನ್ ಮಾಡಿಬಿಡಿ, ಇಲ್ಲ ಅಂತ ಹೇಳಿದ್ರೆ ಇಟ್ಕೊಳ್ಳಿ ನೋಡಿ, ಆಯಿತಾ? ನಾವೇ ನನ್ನ ಸಜೆಷನ್ ಹೇಳೋದಿದ್ರೆ ನಾವೇ ಓನಾಗಿ ಪರ್ಚೇಸ್ ಮಾಡೋದು, ನಾವೇ ಓನಾಗಿ ಒಂದು ಶಾಪ್ಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡೋದೇ ಒಳ್ಳೇದಂತ ನನ್ಗೆ ಅನ್ಸುತ್ತೆ. ನೋಡಿ, ನಿಮ್ಗೆ ಅದೆಲ್ಲ ಓನಾಗಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆನ್ಲೈನಿಂದ ಟ್ರೈ ಮಾಡಿ. ಓಕೆ, ಇದ್ರಲ್ಲಿ ಫಸ್ಟ್ ಬಂದ್ಬಿಟ್ಟು ಕ್ಲೆನ್ಸಿಂಗ್ ಇರುತ್ತೆ. ಯಾವುದೇ ಫೇಶಿಯಲ್ ಬಂತು ಫಸ್ಟ್ ನಾವು ಕ್ಲೆನ್ಸಿಂಗ್ ಫೇಸ್ ಮಾಡಲೇಬೇಕು. ಯಾಕಂದ್ರೆ ತುಂಬಾ ಡಸ್ಟು ಮತ್ತೆ ಒಂಥರ ಅಲರ್ಜಿ ಥರ ಫೀಲ್ ಆಗೋದ್ರಿಂದ ಫೇಸ್ ನಾವು ಡೈರೆಕ್ಟ್ ಯಾವುದೇ ಕ್ರೀಮ್ ಆದರೂ ನಾವು ಡೈರೆಕ್ಟಾಗಿ ಹಾಕೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟ್ ಫೇಸ್ ಫೇಸನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಕ್ಲೆನ್ಸಿಂಗ್ ಮಾಡ್ಕೊಳ್ಬೇಕು. ಓಕೆ, ಕ್ಲೆನ್ಸಿಂಗಲ್ಲಿ ನನ್ನ ಹತ್ರ ನಾನು ಇವಾಗ ಡಿಟೆನ್ ಅಥವಾ ಇರಲಿ ಬೇರೆ ಯಾವ್ದಾರು ಇರಲಿ, ನ್ಯಾಚುರಲ್ ಆಗಿ ನಾವು ಮನೇಲೆ ಫ್ರೂಟ್ಸಿಂದೆಲ್ಲ ಫೇಶಿಯಲ್ ರೆಡಿ ಮಾಡ್ತೀವಿ, ಫೇಶಿಯಲ್ ಕ್ರೀಮ್ ರೆಡಿ ಮಾಡ್ತೀವಿ ಅನ್ನೋ ಥರ ಇದ್ದರೆ ಇದರಲ್ಲಿ ಇರೋ ಥರ ಕ್ಲೆನ್ಸಿಂಗ್ ಸಪ್ರೇಟ್ ಬಾಟಲೇ ಸಿಗುತ್ತೆ, ಕ್ಲೆನ್ಸಿಂಗ್ ಬಾಟಲೇ ಸಪ್ರೇಟ್ ಸಿಗುತ್ತೆ. ನನ್ನ ಹತ್ರ ಎರಡಿದೆ, ತೋರಿಸ್ತೀನಿ. ಆ ಥರ ಸಿಗುತ್ತೆ. ಆ ಥರ ತಂದ್ಕೊಂಡು ನಾವು ಮನೆಯಲ್ಲೇ ಫ್ರೂ ಇದು ಫೇಶಿಯಲ್ ರೆಡಿ ಅಂದರೆ ಕ್ರೀಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ಬೋದು, ಪ್ಯಾಕ್ ಎಲ್ಲ ರೆಡಿ ಮಾಡ್ಕೊಳ್ಬೋದು ಫ್ರೂಟ್ಸಿಂದ. ಫ್ರೂಟ್ಸು, ಪಪಾಯ, ಪ್ರತಿಯೊಂದು ಹಣ್ಣಿಂದನೂ ನಾವು ಫೇಶಿಯಲ್ ರೆಡಿ ಮಾಡ್ಕೊಳ್ಬೋದು. ಓಕೆ, ಇವಾಗ ಕ್ಲೆನ್ಸಿಂಗು ಫಸ್ಟ್ ಕ್ಲೆನ್ಸಿಂಗ್ ಕೊಟ್ಟಿದ್ದಾರೆ ಇದರಲ್ಲಿ. ಕ್ಲೆನ್ಸಿಂಗ್ ಓಕೆ, ನನ್ನ ಹತ್ರ ಇರೋ ಕ್ಲೆನ್ಸಿಂಗ್ ತೋರಿಸ್ಬಿಡ್ತೀನಿ ನಿಮಗೆ. ನನ್ನ ಹತ್ರ ಎರಡು ಕ್ಲೆನ್ಸಿಂಗ್ ಬಾಟಲ್ ಇದೆ. ಒಂದು ಬಂದ್ಬಿಟ್ಟು ಇದು cleansing face and body milk ಈ ಥರ ಇದೆ ನೋಡಿ. ಇದು ಇದು ನನ್ನ ಹತ್ರ ಈಗ ಆಲ್ಮೋಸ್ಟ್ ಖಾಲಿ ಆಯಿತು. ಇದು ಇನ್ನೇನು ಲಾಸ್ಟ್ ಎಡ್ಜಲ್ಲಿ ಇದೆ, ಸ್ವಲ್ಪ ಇದೆ ಅಷ್ಟೇ, ಇದು ಖಾಲಿ ಆಗಿದೆ. ನೆಕ್ಸ್ಟ್ ಇವಾಗ ನಾನು ನೆಕ್ಸ್ಟ್ ಇನ್ನೊಂದು ತೊಗೊಂಡಿದ್ದೀನಿ. ಇದು ಇವಾಗ ಒಂದು ಫೈವ್ ಮಂತ್ಸ್ ಆಯಿತು. ಇದನ್ನು ಇನ್ನೇನು ಖಾಲಿ ಆಗಿಬಿಡುತ್ತೆ, ಖಾಲಿ ಆದ ತಕ್ಷಣ ಮತ್ತೆ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೆ. ಇದನ್ನು ಸ್ವಲ್ಪ ಮಧ್ಯೆ ಯೂಸ್ ಮಾಡಿದ್ದೀನಿ, ಒಂದು ಇಷ್ಟಿದೆ ಅಷ್ಟೇ. ಅದು ಇಷ್ಟು ಫುಲ್ ಇತ್ತು, ಇಷ್ಟಿದೆ ಇವಾಗ ಅಷ್ಟೇ. ಓಕೆ, ಇದು ಇದ್ರ ರೇಟ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಇದೆ. ಇದು ನಮಗೆ ಕಡಿಮೆಲೇ ಸಿಗುತ್ತೆ. ಕ್ಲೆನ್ಸಿಂಗ್ ಮಿಲ್ಕ್ ಮಾತ್ರ ಯಾವತ್ತೂ ಕಡಿಮೆಲೇ ಸಿಗುತ್ತೆ. ಇದನ್ನು ತಂದಿಟ್ಕೊಳ್ಳಿ. ಇದು ಫೇಶಿಯಲ್ಗೆ ಬೇಕು ಅನ್ನೋದು ಏನೇ ಇಲ್ಲ. ನಾವೀಗ ಮನೇಲೇ ನಾರ್ಮಲ್ ಆಗಿ ನಾರ್ಮಲ್ ಡೇಸಲ್ಲಿ ಡೈಲಿ ಯೂಸ್ಗೂ ನಾವು ಇದು ಯೂಸ್ ಮಾಡ್ಬೋದು. ಫೇಸ್ಗೆ ಡೈಲಿ ಕ್ಲೀನಾಗಿ ಇಟ್ಕೊಳ್ಬೇಕು, ನೈಟಲ್ಲಿ ಅಥವಾ ಫೇಸ್ ಕ್ಲೀನಾಗಿ ವಾಶ್ ಮಾಡಬೇಕು ಅನ್ನೋದಿದ್ರು ಇದು ಒಂದು ತೊಗೊಂಡು ಒಂದು ಫೈವ್ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ನಾವೇ ಅದೇ ನಾನು ಹೇಳ್ದ್ನಲ್ಲ, ನಮ್ಮದು ಈ ಡೈರೆಕ್ಷನಲ್ಲ, ವಾಪಸ್ ಆಪೋಸಿಟ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಇವಾಗ ತಂದಿರೋದು ನಾನು ಇದ್ರ ರೇಟು ಟೂ ಫಿಫ್ಟಿ ಇದೆ, ಬಟ್ ನನಗೆ ಆಫರಲ್ಲಿ ಒನ್ ಸೆವೆಂಟಿ ಸಿಕ್ಕಿತ್ತು. ಇದು ಚೆನ್ನಾಗಿದೆ, ಇದು ಸಖತ್ತಾಗಿದೆ. ನೆಕ್ಸ್ಟ್ ಇದು ಇದು ಚೆನ್ನಾಗಿದೆ. ಇದು ತುಂಬ ದೊಡ್ಡದಾಗಿದೆ ಬಾಟಲು. ನನಗೆ ಏನಕ್ಕಂದ್ರೆ ಜಾಸ್ತಿ ಯೂಸ್ ಆಗುತ್ತೆ ನೋಡಿ, ಇಷ್ಟಿದೆ ಬಾಟಲ್. ಇಲ್ಲಿಂದ ಇಲ್ಲಿಗೆ ಇಷ್ಟಿದೆ, ದೊಡ್ಡದಾಗಿದೆ. ಸೇಮ್ ಇದು ಇದೆ, ಇದು ಸಹ ಖಾಲಿ ಆಯಿತು ನನಗೆ. ಇದು ತುಂಬ ಚೆನ್ನಾಗಿ ಬಂದಿತ್ತು, ಇದು ಚೆನ್ನಾಗಿದೆ. ಎರಡಿದೆ ನನ್ನ ಹತ್ರ. ಬಟ್ ಇದು ಯಾವುದು ನಾವು ಯೂಸ್ ಮಾಡ್ತಿಲ್ಲ, ಯಾಕಂದ್ರೆ ಇವಾಗ ಕಿಟ್ಟಲ್ಲಿ ಏನು ಕೊಟ್ಟಿದ್ದಾರೋ ಡಿಟೆನ್ ಫೇಶಿಯಲ್ಗೆ ಅದನ್ನೇ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ನೀವು ಕಿಟ್ ತಂದಾಗ ಕಿಟ್ಟಲ್ಲಿ ಫೇ ಕ್ಲೆನ್ಸಿಂಗ್ ಮಿಲ್ಕ್ ಇಲ್ಲ ಅಂತ ಹೇಳಿದ್ರೆ ನೀವು ಈ ಥರ ಯೂಸ್ ಮಾಡ್ಬೋದು. ಏನೋ ಕ್ಲೆನ್ಸಿಂಗ್ ಮಿಲ್ಕ್ ಇದೆ ಅಂದರೆ ಕಿಟ್ ಏನಿದೆಯಾ, ಕಿಟ್ಟಲ್ಲಿ ಏನಿದೆಯೋ ಅದನ್ನೇ ಯೂಸ್ ಮಾಡಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಾ, ಇದನ್ನ ಯಾಕೆ ವೇಸ್ಟ್ ಮಾಡ್ತೀರಾ ಅಲ್ವಾ? ಇದಕ್ಕೆ ತುಂಬ ಟೈಮ್ ಕೊಟ್ಟಿರ್ತಾರೆ, ಎಕ್ಸ್ಪೈರಿ ಡೇಟು ಒಂದು ಫೈವ್ ಇಯರ್ಸ್ ಫೈವ್ ಇಯರ್ಸ್ ಅಥವಾ ಸಿಕ್ಸ್ ಇಯರ್ಸ್ ಎಕ್ಸ್ಪೀರಿಯನ್ ಎಕ್ಸ್ಪೈರ್ ಡೇಟ್ ಕೊಟ್ಟಿರ್ತಾರೆ ಇದರಲ್ಲಿ. ಓಕೆ, ಇವಾಗ ಕ್ಲೆನ್ಸಿಂಗ್ ಮಿಲ್ಕ್ ಯೂಸ್ ಮಾಡೋಣ. ತುಂಬ ಮಾತಾಡಿದ್ರೆ ವಿಡಿಯೋ ಲೆಂತಿ ಆಗುತ್ತೆ, ನನಗೆ ವಿಡಿಯೋ ಸೆಂಡ್ ಮಾಡೋಕ್ಕಾಗಲ್ಲ. ನೈಟ್ ಪೂರ್ತಿ ನೈಟ್ ಫುಲ್ ನಾನು ವಿಡಿಯೋನ ಹಾಗೆ ಆಗಿರ್ತೀನಿ, ಸೆಂಡ್ ಆಗಲಿ ಅಂತ, ಬಟ್ ಸೆಂಡೇ ಆಗಲ್ಲ ಅದಕ್ಕೆ. ಓಕೆ, ನೈಟ್ ಎಷ್ಟು ಹನ್ನೆರಡು ಗಂಟೆ ಒಂದು ಗಂಟೆ ನೈಟ್ ಎಲ್ಲ ಸೆಂಡ್ ಆಗಿರುತ್ತೆ ಆಮೇಲೆ ಅದು. ಅದಕ್ಕೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕ್ಲೆನ್ಸಿಂಗ್ ಮಿಲ್ಕ್ ಇದರಲ್ಲಿ ಇವಾಗ ನಾನು ಸ್ವಲ್ಪ ತೊಗೊಂಡು ನನ್ನ ಫೇಸ್ಗೆ ಆ್ಯಡ್ ಮಾಡ್ತೀನಿ. ಸ್ವಲ್ಪ ತೊಗೊಳ್ಳಿ ಸಾಕು, ಸಾಕಷ್ಟು. ಮತ್ತು ನಿನ್ನೆ ಹೇಳಿದ್ನಲ್ಲ, ಒಂದು ಮೇಕಪ್ ಆಗಲಿ ಅಥವಾ ಫೇಶಿಯಲ್ ಆಗಲಿ ಏನೇ ಇರಲಿ, ಒಂದು ಬ್ಲೀಚ್ ಆಗಲಿ ಏನೇ ಇರಲಿ, ನಾವು ಒಂದು ಫೇಸ್ ಮಾಡ್ತಿದ್ದೀವಿ ಅಂದರೆ ನಮ್ಮ ನೆಕ್ ಇಯರ್ ಎರಡಕ್ಕೂ ಸೇರಿಬಿಟ್ಟು ನಾವು ಮಾಡಬೇಕು. ಬಟ್ ನಾನು ಇವಾಗ ಎರಡಕ್ಕೂ ತೋರಿಸ್ತಾ ಇಲ್ಲ, ಯಾಕಂದ್ರೆ ನಾನು ಕಂಟಿನ್ಯೂಸ್ ಆಗಿ ಮಸಾಜ್ ಮಾಡಲ್ಲ. ನಾನು ಇವಾಗ ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ, ಈ ಥರ ಇರುತ್ತಲ್ಲ, ಇದನ್ನು ನೀಟಾಗಿ ಸ್ವಲ್ಪ ತೊಗೊಂಡು ಈ ಥರ ಮಸಾಜ್ ಮಾಡ್ಕೊತೀನಿ. ಹೀಗೆ ಮಾಡಿಕೊಂಡು ತಿಳ್ಕೊಂಡು ಸ್ಟಾರ್ಟ್. ಫಸ್ಟ್ ನಾನು ಎಲ್ಲ ಕಡೆನೂ ಇದು ಕವರ್ ಮಾಡ್ಕೊತೀನಿ. ಇದನ್ನು ನೀವು ಕಂಪಲ್ಸರಿ ಒಂದು ಫೈವ್ ಮಿನಿಟ್ಸ್ ಆದರೂ ಈ ಮಸಾಜ್ ಮಾಡಬೇಕು, ಒಳ್ಳೆ ರಿಸಲ್ಟ್ ಬರ್ಬೇಕಂದ್ರೆ. ಓಕೆ, ಫಸ್ಟ್ ನಾನು ಎಲ್ಲ ಕಡೆ ಕವರ್ ಮಾಡ್ಕೊತೀನಿ. ನಾನು ಹೇಳ್ತಾ ಇದ್ದೀನಿ, ಈ ಮಸಾಜ್ ನೀವು ನೀವೇ ನಿಮ್ಮ ಫೇಸ್ಗೆ ನೀವು ಮಾಡ್ಕೊಳ್ಬೇಡಿ. ಓಕೆ, ಇದನ್ನು ನೀವು ನಿಮ್ಮ ಫೇಸ್ಗೆ ನೀವೇ ಮಾಡ್ಕೊಳ್ಬೇಡಿ, ಯಾರ್ದನ ಹೆಲ್ಪ್ ತೊಗೊಳ್ಳಿ. ಹೀಗೆ ಆಪೋಸಿಟ್ ಡೈರೆಕ್ಷನ್, ಅವ್ರು ಹಿಂದ್ಗಡೆ ನಿಂತ್ಕೊಂಡಿರ್ತಾರೆ. ಇವಾಗ ನಾವು ಒಂದು ಚೇರ್ ಮೇಲೆ ಈಗ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅವ್ರು ಹಿಂದ್ಗಡೆ ನಿಂತ್ಕೊಂಡು ಮಸಾಜ್ ಮಾಡ್ತಾರೆ. ಅವಾಗ ಅದು ಆಪೋಸಿಟ್ ಡೈರೆಕ್ಷನ್ ಈ ಥರ ಬರುತ್ತೆ. ಓಕೆ, ಆ ಥರನೇ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ, ಈ ಥರ ಫಸ್ಟ್ ಇದನ್ನು ಟೋಟಲ್ ನೀವು ಫೈವ್ ಮಿನಿಟ್ಸ್ ಈ ಮಸಾಜ್ ಮಾಡಬೇಕು. ನಾನು ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾಡಿರೋದು ಇದು. ಈ ಥರ ಈಗ ಆಪೋಸಿಟ್ ಡೈರೆಕ್ಷನಲ್ಲಿ ಹೀಗೆ ಮಾಡ್ಕೊಳ್ಬೇಕು. ಪ್ರತಿಯೊಂದು ಪ್ಲೇಸು, ಪ್ರತಿಯೊಂದು ಈ ಕಣ್ಣಿನ ಇದಕ್ಕೆ ನೀವು ಜಾಸ್ತಿ ಯಾವುದೇ ಕ್ರೀಮ್ ಆಗಲಿ ಜಾಸ್ತಿ ಯೂಸ್ ಮಾಡಬೇಡಿ. ಯೂಸ್ ಮಾಡ್ಬೋದು, ಬಟ್ ಪ್ರೆಸ್ ಮಾಡಿ ಮಸಾಜ್ ಮಾಡೋದಾಗಲಿ ಇದಾಗಲಿ ಏನು ಮಾಡಬೇಡಿ. ಇಷ್ಟರಲ್ಲೇ ಈ ಇದು ಇಷ್ಟು ನೋಸು, ಆಮೇಲೆ ಸೈಡು, ಆಮೇಲೆ ಇಲ್ಲಿ ಮಾತ್ರ ಬೇಡ, ಜಾಸ್ತಿ ಬೇಡ. ಜಸ್ಟ್ ನಾವು ತಾಗಿಸ್ಬೋದು, ಬಿಟ್ಟರೆ ಜಾಸ್ತಿ ಮಸಾಜಿಂಗ್ ಏನು ಬೇಡ. ತುಂಬ ಸೆನ್ಸಿಟಿವ್ ಆಗಿರುತ್ತೆ ಆ ಪ್ಲೇಸ್ ಮಾತ್ರ. ಓಕೆ, ಈ ಥರ ಆಪೋಸಿಟ್ ಇದರಲ್ಲಿ ಮಸಾಜ್ ಮಾಡ್ಕೋಬೇಕು. ಇವಾಗ ನಾನೇ ಬೇಕಾದರೆ ನನ್ನ ಫೇಸ್ಗೆ ನಾನು ಮಾಡ್ಬೋದು, ಬಟ್ ನಾನು ನಾನು ಕೈಯಿಂದ ನಾನು ಎಷ್ಟೇ ಪ್ರೆಸರ್ ಹಾಕಿ ನಾನು ಮಸಾಜ್ ಮಾಡಿದ್ರು ಅದು ನಮಗೆ ಕೌಂಟ್ ಆಗಲ್ಲ, ಅಂದರೆ ಅಷ್ಟು ನಮ್ಗೆ ಅಂಥ ರಿಸಲ್ಟ್ ಬರಲ್ಲ. ಅದಕ್ಕೋಸ್ಕರ ನೀಟಾಗಿ ತುಂಬ ಹೀಗೆ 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 ಆ ಥರನೂ ಮಾಡಬಾರ್ದು. ಸ್ಲೋಲಿ ಬ್ಲಡ್ ಪ್ರೆಷರ್ ಕರೆಕ್ಟಾಗಿ ಬರ್ಬೇಕು. ಈ ಥರ ಸ್ಲೋಲಿನೇ ಮಾಡ್ಬೇಕು. ಹೀಗೆ ಫಸ್ಟ್ ಒಂದು ಸ್ಟೆಪ್ ತೋರಿಸಿದ್ದೀನಿ ಈ ಥರ, ನೆಕ್ಸ್ಟ್ ಈ ಥರ ಸ್ಟೆಪ್ ತೋರಿಸಿದ್ದೀನಿ. ಹೀಗೆ ಆಪೋಸಿಟ್ ಬರುತ್ತೆ. ಈಗ ನಾನು ಸುಮ್ಮನೆ ನಿಮ್ಗೆ ತೋರಿಸಿದ್ದೀನಿ ಅಷ್ಟೇ. ಹೀಗೆ ಬರುತ್ತೆ, ಆಮೇಲೆ ಈ ಸ್ಟೆಪ್ ಬರುತ್ತೆ. ಈಗ ನಾವು ಈ ಮೂಗಿಂದ ನಾವು ಕರೆಕ್ಟಾಗಿ ಸ್ಟೆಪ್ ಕ್ಲಿಯರ್ ಮಾಡ್ಬೇಕಂದ್ರೆ ಈ ಥರನೇ ಬೆರಳು ಹೆಬ್ಬೆರಳಿಂದಲೇ ನಾವು ಮಸಾಜ್ ಮಾಡಬೇಕು. ಓಕೆ, ಈ ಥರನೇ ಪ್ರೆಸ್ ಆಗಿ ಕೊಡಬೇಕು. ಈ ಮ ಈ ಥರ ಮಸಾಜನ್ನು ಟೋಟಲ್ ನಾನು ಫೈವ್ ಮಿನಿಟ್ಸ್ ಮಾಡಬೇಕು. ಈ ಥರ ಫುಲ್ ಎಲ್ಲ ಮಸಾಜ್ನು ಟೋಟಲ್ ನಾನು five minutes cleansing milk dry ಆಗೋಕ್ಕೆ. ಸ್ವಲ್ಪ ಇವಾಗ ನನ್ನ ಫೇಸು ತುಂಬ ಹೀಟ್ ಇರೋದ್ರಿಂದ, ಅಂದರೆ ಡ್ರೈ ಇರೋದ್ರಿಂದ ನಾನು ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡ್ಕೊಂಡು ಮಸಾಜ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಲೈಟಾಗಿ ರೋಸ್ ವಾಟರ್ ಇಲ್ಲ ಅಂತ ಹೇಳೋರು ಲೈಟಾಗಿ ವಾಟರ್ನೇ ಸ್ವಲ್ಪ ತೊಗೊಂಡು ತೊಗೊಂಡು ಮಸಾಜ್ ಮಾಡ್ಬೋದು. ಓಕೆ, ಇವಾಗ ಇದನ್ನು ನಾನು ರಿಮೂವ್ ಮಾಡ್ತೀನಿ. ನಾನು ಆ ಥರ ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ನಾನೇನಾದರೂ ಫೇಶಿಯಲ್ ನಂದು ನಾನು ನಾನು ಮಾಡ್ಕೊಳ್ಬೇಕು ಅಂದರೆ ಊರಿಗೆ ಹೋದರೆ ನಾನು ನಮ್ಮ ಅತ್ತಿಗೆ ಹತ್ರ ಅತ್ತಿಗೆ ಹೆಲ್ಪ್ ತೊಗೊತೀನಿ, ನಮ್ಮ ಅತ್ತಿಗೆ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾನು ಅಷ್ಟಾಗೆ ನಾನು ಫೇಶಿಯಲ್ ಮಾಡ್ಕೊಳ್ಳಲ್ಲ. ಅಷ್ಟು ಬೇಕೇ ಬೇಕು ಅನ್ನೋದಿದ್ರೆ ಇಲ್ಲಿ ನನ್ನ ಫ್ರೆಂಡ್ ಇದ್ದಾರೆ, ಅವ್ರಿಗೆ ನಾನು ಯಾವ ಥರ ಮಾಡಬೇಕು ಅಂತ ಸಜೆಸ್ಟ್ ಮಾಡ್ತೀನಿ, ಅವ್ಳು ಮಾಡ್ತಾರೆ. ಈ ಥರ ನಾರ್ಮಲ್ ಟವೆಲ್ ತೊಗೊಂಡಿದ್ದೀನಿ, ಸಾಫ್ಟಾಗಿ ನಾನು ಪಾರ್ಲರ್ ಯೂಸ್ ಮಾಡೋದಿದೆ. ಈ ಥರ ಟವೆಲ್ಸ್ ತೊಗೊತೀನಿ. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ. ನಾನು ಇವಾಗ ವಾಟರಲ್ಲಿ ಡಿಪ್ ಮಾಡಿದ್ದೀನಿ, ಆದರೂ ತುಂಬ ಸಾಫ್ಟ್ ಆಗಿದೆ. ಓಕೆ, ಇದನ್ನು ನೀಟಾಗಿ ರಿಮೂವ್ ಮಾಡ್ತೀನಿ. Okay, next step two step two ಇದು ತೊಗೊತೀನಿ. ಸ್ಟೆಪ್ ಟು ಬಂದ್ಬಿಟ್ಟು ಸ್ಕ್ರಬ್. ಸ್ಕ್ರಬ್ ಬಂದ್ಬಿಟ್ಟು ನಮ್ಮ ಫೇಸಲ್ಲಿರುವಂಥ ಎಲ್ಲ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಅದೆಲ್ಲ ಇರುತ್ತಲ್ಲ, ಚಿಕ್ಕ ಚಿಕ್ಕದು ನಮ್ಗೆ ಗೊತ್ತಾಗಲ್ಲ ಹೋಗಿದ್ಯಾ ಅನ್ನೋದು ನಮ್ಗೆ ಗೊತ್ತಾಗಲ್ಲ, ಬಟ್ ಅದು ಅದನ್ನೆಲ್ಲ ಇದು ರಿಮೂವ್ ಮಾಡುತ್ತೆ. ಇದರಲ್ಲಿ ಏನಿರುತ್ತೆ ಅಂದರೆ ಫುಲ್ ತರಿ ತರಿ ಆಗಿರುತ್ತೆ, ಸ್ಮೂತ್ ಪೇಸ್ಟ್ ಇರಲ್ಲ, ತರಿ ತರಿ ಆಗಿರುತ್ತೆ. ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇಲ್ಲಿ ನೋಡಿ, ಈ ಥರ ಇರುತ್ತೆ, ತರಿ ತರಿ. ಇದು ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ, ಅರ್ಧದಷ್ಟು ಖಾಲಿ ಆಗಿದೆ ಇದು. ನಾನು ಇದನ್ನ ತುಂಬ ಒಂದು four to five members use ಮಾಡಿದ್ದೀನಿ ಅನ್ಸುತ್ತೆ. ಓಕೆ, ಇದೊಂದು ಸ್ವಲ್ಪ ತೊಗೊತೀನಿ ಡೈರೆಕ್ಟಾಗಿ.
ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೋರಿಸ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿ. ತುಂಬಾ ಜಾಸ್ತಿ ಕ್ರೀಮ್ ಹಾಕೊಂಡು ಮಸಾಜ್ ಮಾಡಬೇಕು ಅನ್ನೋದೇನಿಲ್ಲ. ಒಬ್ಬೊಬ್ರು ಅನ್ಕೊಂತಾರೆ ನಾನು ಸ್ವಲ್ಪ ಜಾಸ್ತಿ ಕ್ರೀಮ್ ಹಾಕಿದ ತಕ್ಷಣ ಅದ್ರ ರಿಸಲ್ಟ್ ಬಂದ್ಬಿಡ್ಬೋದು ಅಂತ. ಇಲ್ಲವೇ ಇಲ್ಲ, ಕ್ರೀಮಿಂದ ಯಾವತ್ತೂ ರಿಸಲ್ಟ್ ಬರಲ್ಲ, ಟ್ವೆಂಟಿ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನಾವು ಕ್ರೀಮ್ಗೆ ಮಸಾಜ್ ಹೆಂಗೆ ಕೊಡ್ತೀವಿ ಅನ್ನೋದೇ ತುಂಬಾ ಡಿಪೆಂಡ್ ಆಗಿರುತ್ತೆ, ಆಯ್ತಾ? ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಕ್ರೀಮ್ ಮಸಾಜ್ ಹೇಗೆ ಕೊಡ್ತೀರಾ ಅನ್ನೋದೇ ತುಂಬಾ ಇಂಪಾರ್ಟೆಂಟ್. ಕ್ರೀಮ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ. ಓಕೆ, ಇದೆಲ್ಲ ಕವರ್ ಮಾಡ್ಕೊಂತೀನಿ. ಇದನ್ನು ಮಾತ್ರ six to seven minute six to seven minute massage compulsory. ಪ್ರತಿಯೊಂದು ಪ್ಲೇಸ್ಗೂ ಇದು ಮಸಾಜ್ ಮಾಡಬೇಕು. ಇದೇನಾದ್ರು ಡ್ರೈ ಆಯಿತು ಅಂತ ಹೇಳಿದ್ರೆ ವಾಟರಿಂದ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿ ಮತ್ತೆ ಮಸಾಜ್ ಮಾಡಿ. ಡೈರೆಕ್ಷನ್ ಹೇಗಿರಬೇಕು, ಆಪೋಸಿಟ್ ಡೈರೆಕ್ಷನ್. ಅವ್ರ ಹಿಂದ್ಗಡೆ ನಿಂತ್ಕೊಂಡಿರ್ಬೇಕು, ನಾವು ಈ ಥರ ಮಲ್ಕೊಂಡಿರ್ಬೇಕು, ಅವ್ರು ಮಸಾಜ್ ಮಾಡಬೇಕು. ಓಕೆ, ಪ್ರತಿಯೊಂದು ಪ್ಲೇಸು, ಪ್ರತಿಯೊಂದು ನಾನು ಅವಾಗಲೇ ಹೇಳ್ದಾಗಲೇ ಕಣ್ಣಿಗೆ ಏನೂ ಪ್ರೆಷರ್ ಬೇಡ, ಯಾಕಂದ್ರೆ ತುಂಬ ತರಿ ತರಿ ಆಗಿರೋದ್ರಿಂದ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಅನ್ಸ್ಬೋದು. ಓಕೆ, ಕಣ್ಣಿಗೆ ಇಲ್ಲಿ ಮಾತ್ರ ಜಾಸ್ತಿ ಬೇಡ, ಬೇಡ ಅಂದ್ರೆ ಬೇಡ ಅಷ್ಟೇ. ಓಕೆ, ಫೇಸ್ ಇವಾಗ ನಾನೊಂದು ಒನ್ ಮಿನಿಟ್ ಫಸ್ಟ್ ಸ್ಟಾರ್ಟಿಂಗಿಂದ ನಾನು ಫೇಸಲ್ಲಿ ಕೈ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಸೆವೆನ್ ಮಿನಿಟ್ವರೆಗೂ ನಮ್ಮ ಕೈ ಫೇಸಿಂದ ರಿಮೂವ್ ಆಗಬಾರ್ದು, ಫೇಸಿಂದ ನಾವು ತೆಗಿಬಾರ್ದು. ಅಂದರೆ ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ನಾವು ಮಸಾಜ್ ಮಾಡ್ತಾನೇ ಇರಬೇಕು, ಆಯಿತಾ? ಈ ಥರ ತೊಗೊಂಡು ಕರೆಕ್ಟಾಗಿ ಮಸಾಜ್ ಮಾಡ್ತಾ ಹೋಗಬೇಕು. ಇದು ಸ್ವಲ್ಪ ನಾವು ಜಾಸ್ತಿ ಪ್ರೆಷರ್ ಹಾಕ್ಬಿಟ್ಟು ಒತ್ತು ಬಿಟ್ಟು ಮಾಡಬೇಕು, ಮತ್ತು ಸ್ಪೀಡಾಗಿ ಮಾಡಬಾರ್ದು, ಲೈಟಾಗಿ ಪ್ರೆಸ್ ಮಾಡಿಬಿಟ್ಟು ಮಾಡಬೇಕು. ಇದು total six minutes, sorry seven to eight minutes. First one five to six minute, ಇದು seven to eight minutes. Last ಇದು ನಾನು ತೆಗಿತಾ ಇದ್ದೀನಿ, ಆವಾಗಲೇ ಹೇಳ್ತಾರೆ, ನಾನು ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾಡ್ತಾ ಇರೋದು. ನೋಡಿ, ಈ ಥರ ಕ್ಲಾತಿಂದ ಎಷ್ಟು ನೀಟಾಗಿ ಒಂದೇ ಇದರಲ್ಲಿ ಎಷ್ಟು ನೀಟಾಗಿ ಕ್ಲಿಯರ್ ಆಗುತ್ತೆ.
ಓಕೆ, ಸ್ಕ್ರಬ್ ಆದ ತಕ್ಷಣ ನಾವು ಸಲೂನ್ಗಳಲ್ಲಿ ಸ್ಟೀಮ್ ಕೊಡ್ತೀವಿ. ಫೇಸ್ಗೆ ಸ್ಟೀಮ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ನಾನು ಇವಾಗ ಸ್ಟೀಮ್ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟೀಮ್ ಯಾವ ಥರ ಕೊಡಬೇಕು ಅನ್ನೋದನ್ನು ವಿಡಿಯೋ ಮಾಡ್ತೀನಿ ನಾನು. ಸ್ಟೀಮ್ ಯಾವ ಥರ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ.
ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಆಯಿತು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಡಿ ಟೆನ್ ಮಸಾಜ್ ಕ್ರೀಮ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಮಸಾಜ್ ಕ್ರೀಮ್ ಇದು ಬಂದುಬಿಟ್ಟು ಥರ್ಡ್ ಸ್ಟೆಪ್, ಅಂದರೆ ಮೂರನೇ ಸ್ಟೆಪ್ ಇದು. ಇದನ್ನು ನಾವು ಟ್ವೆಂಟಿ ಮಿನಿಟ್ಸ್ ಅಂದರೆ fifteen to twenty minutes compulsory ಮಾಡಿ, ಅಂದರೆ ಕೈ ಅಂತೂ ರಿಮೂವ್ ಮಾಡಂಗಿಲ್ಲ, ಫೇಸಲ್ಲಿರೋ ಕೈ ನಮ್ಮ ಕೈನ ನಾವು ಫೇಸಿಂದ. ಇದಕ್ಕೆ ಮಾತ್ರ ಸ್ಟೆಪ್ಸ್ ತುಂಬ ಜಾಸ್ತಿ ಇದೆ. ಫಸ್ಟ್ ಒಂದು ಸ್ಟೆಪ್ ಈ ಥರ ಈ ಥರ ಪ್ರೆಸ್ ಮಾಡಿ ಮಾಡಬೇಕು, ಈ ಥರ ಮಾಡಬೇಕು, ಆಮೇಲೆ ಬೆರಳಲ್ಲಿ ಮಾಡಬೇಕು, ಆಮೇಲೆ ಈ ಥರ ಈ ಹೀಗೂ ಫುಲ್ ತೊಗೊಂಡು ಮಾಡಬೇಕು, ಈ ಥರ ಹೀಗೆ ಮಾಡೋದು ಬೇರೆ, ಅದು ಬಿಟ್ಟು ಈ ಥರ ಫುಲ್ ತೊಗೊಂಡು ಮಾಡಬೇಕು. ಆಮೇಲೆ ಏನೇನು ಪಾಯಿಂಟ್ಸ್ ಇದೆ ಅಲ್ಲೆಲ್ಲ ನೀಟಾಗಿ ಪ್ರೆಸ್ ಮಾಡಬೇಕು. ಆಮೇಲೆ ಇಲ್ಲಿಂದ ಬಂದು ಇಲ್ಲೆಲ್ಲ ಮಸಾಜ್ ಮಾಡ್ಕೊ ಬಂದ್ಕೊಂಡು ಇಲ್ಲೂ ಪ್ರೆಸ್ ಮಾಡಬೇಕು, ಈ ಥರ ಫುಲ್ ಇಲ್ಲೆಲ್ಲಿ ಎಲ್ಲೆಲ್ಲಿ ಪ್ರೆಷರ್ ಪಾಯಿಂಟ್ ಇದೆ ಅಲ್ಲೆಲ್ಲ ಈ ಥರ ಪ್ರೆಸ್ ಮಾಡಬೇಕು, ಇಲ್ಲಿ ಇಲ್ಲೆಲ್ಲ ಪ್ರೆಸ್ ಮಾಡಬೇಕು. ಇದರಿಂದನೇ ಈ ಮಸಾಜ್ ಆದ ತಕ್ಷಣ ಎಲ್ರಿಗೂ ಒಂಥರ ವಾ ರಿಲೀಫ್ ಅಂತ ಅನ್ಸೋದು, ಹ್ಮ್ ಏನೋ ಒಂಥರ ಫೇಸ್ ಒಂಥರ ಆರಾಮ್ ಅನ್ಸೋದು ಇದರಿಂದಲೇ, ಈ ಮಸಾಜಿಂದಲೇ. ಕ್ರೀಮ್ ಇದೆ, ಮಸಾಜ್ ಕ್ರೀಮ್ ಇದೆ. ಓಕೆ, ಇದನ್ನು ಮಾತ್ರ ಕರೆಕ್ಟಾಗಿ ಯೂಸ್ ಮಾಡಿ. ಇದನ್ನು ಇದನ್ನು ನೋಡಿ, ಇದು ಸಾಫ್ಟ್ ಇರುತ್ತೆ ಇದು. ಇದನ್ನು ಎಷ್ಟು ಕ್ವಾಂಟಿಟಿ, ನಾನು ಫಸ್ಟಲ್ಲಿ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನೋ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿ ತೊಗೊಂಡು ತೊಗೊಳೋದ್ರಿಂದ ಏನೋ ಡಿಫ್ರೆನ್ಸ್ ಅನ್ಸಲ್ಲ, ಆಯಿತಾ? ನಾವು ಎಷ್ಟು ಬೇಕು ಅಷ್ಟೇ ತೊಗೊಳ್ಬೇಕು, ತುಂಬ ಬೇಕು ಅನ್ನೋದು ಏನಿಲ್ಲ. ಇವಾಗ ಒಂದು ಒಬ್ರು ಫೇಶಿಯಲ್ ಮಾಡ್ಕೊಳಕ್ಕೆ ಬಂದಿದ್ದಾರೆ ಅಂದರೆ ನಾವು ಮ್ಯಾಕ್ಸಿಮಮ್ ಒಂದು ಇಷ್ಟು ಇಷ್ಟು ಕವರ್ ಕಂಪಲ್ಸರಿ ಫೇಶಿಯಲ್ ಮಾಡಲೇಬೇಕು. ನಾನು ಮಾಡ್ತೀನಿ, ಲೈಟಾಗಿ ಮಾಡ್ತೀನಿ, ಬಟ್ ಟ್ವೆಂಟಿ ಮಿನಿಟ್ಸ್ ಕೈ ಎತ್ತಂಗಿಲ್ಲ. ಟ್ವೆಂಟಿ ಮಿನಿಟ್ಸ್ ನೀವು ಮಸಾಜ್ ಮಾಡಲೇಬೇಕು. ಓಕೆ, ನಾನು ಏನು ಜಾಸ್ತಿ ತೊಗೊತಾ ಇಲ್ಲ, ಪದೇ ಪದೇ ಕೈಯಿಂದ ಫುಲ್ ಫುಲ್ ತೊಗೊತಾ ಇಲ್ಲ. ನೋಡಿ, ಇಷ್ಟಿಷ್ಟೇ ಇದೆ.
ನೋಡಿ ಇಷ್ಟು. ಓಕೆ, ಸಾಕು. ಇಂದ ಸ್ಟಾರ್ಟ್ ಮಾಡ್ತಾ ಬರಬೇಕು. ಇದಕ್ಕೆ ಮಾತ್ರ ಮಸಾಜ್ ಕ್ರೀಮ್ ಅಂತಾನೆ ಹೇಳ್ತಾರೆ, ಯಾಕಂದ್ರೆ ಇದಕ್ಕೆ ತುಂಬಾ ಇಂಪಾರ್ಟೆಂಟ್. ನಾವು ಮಸಾಜ್ ಹೇಗೆ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ತುಂಬಾ ಸ್ಲೋನಿ ಸ್ಲೋಲಿನೂ ಮಾಡಬಾರ್ದು, ತುಂಬಾ ಸ್ಪೀಡಾಗೂ ಮಾಡಬಾರ್ದು, ತುಂಬಾ ಇಂಪಾರ್ಟೆಂಟ್. ಈ ಥರ ಇದೆ. ಇನ್ನೊಂದು ಒಂದು ಒನ್ ಮಿನಿಟ್ಸ್ ಬಾಕಿ ಇದೆ ಅಂದಾಗ ನೀಟಾಗಿ ಎಲ್ಲ ಪ್ರೆಷರ್ ಪಾಯಿಂಟನ್ನು ಪ್ರೆಸ್ ಮಾಡಿ, ಪಾಯಿಂಟ್ಸ್ ಎಲ್ಲ ಪ್ರೆಸ್ ಮಾಡಿ, ಆಮೇಲೆ ಫೇಸಲ್ಲಿ ಆರಾಮಾಗಿ ನಾವು ಕೈಯಿಂದ ಹಿಂಗೆ ಒತ್ತು ಕೊಡ್ಬೇಕು. ಫುಲ್ ಫೇಸ್ ಫುಲ್ ಫೇಸ್ ಈ ಥರ ಒತ್ತು ಕೊಡ್ಬೇಕು. ಅಪೋಸಿಟ್ ಡೈರೆಕ್ಷನಿಂದ ಒತ್ತಿ ಹೀಗೆ ಹೀಗೆ ಒತ್ತಿ ಒತ್ತಿ ಕೊಡಬೇಕು ಆಯಿತಾ. ಆಮೇಲೆ ರಿಮೂವ್ ಮಾಡಬೇಕು. ನಾನು ನಿಮಗೆ ನಾನೇ ನಾನೇ ಮಾಡ್ಕೊಳ್ಳೋದ್ರಿಂದ ನಾನು ನಿಮಗೆ ಏನು ಎಲ್ಲ ಕ್ಲಿಯರಾಗಿ ತೋರ್ಸೋಕ್ಕಾಗ್ತಾ ಇಲ್ಲ. ನೋಡೋಣ, ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಯಾವುದಾದ್ರೂ ಫೇಶಿಯಲ್ ಮಾಡೋಕೆ ಟ್ರೈ ಮಾಡ್ತೀನಿ. ಬಟ್ ಕಸ್ಟಮರ್ ಮೇಲೆ ಮಾಡೋಕ್ಕಾಗಲ್ಲ. ನಮ್ಮ ಅತ್ತಿಗೆ ಯಾರನ್ನ ಬಂದಾಗ ಫುಲ್ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇದರಿಂದ ನಮಗೆ ಪಿಂಚ್ ಡಿ ಟ್ಯಾನ್ ಟ್ಯಾನ್ ಆಗಿರೋದು, ಬಿಸಿಲಿಂದ ಏನು ಸ್ಕಿನ್ ಟ್ಯಾನ್ ಆಗಿರುತ್ತೋ ಅದು ರಿಮೂವ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು first five to six, seven to eight, next nine nineteen to twenty minutes. Okay, ಇದು ಬಂದುಬಿಟ್ಟು ಪ್ಯಾಕ್. ಇದು ಬಂದ್ಬಿಟ್ಟು ಇದರಲ್ಲಿ ಏನು ಮಿನಿಟ್ಸ್ ಇಲ್ಲ. ಏನಕ್ಕಂತ ಹೇಳಿದ್ರೆ ಇದು ನಮ್ಮ ಫೇಸಲ್ಲಿ ಹೇಗೆ ಡ್ರೈ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್. ಫುಲ್ ಡ್ರೈ ಆಗಬೇಕು. ನಾವು ಇವಾಗ ಒಂದು ಪ್ಯಾಕ್ ಫುಲ್ ಆ್ಯಡ್ ಮಾಡಿದ್ದೀನಿ, ನನ್ನ ಫೇಸಿಗೆ ಪ್ಯಾಕ್ ಹಾಕಿದ್ದೀನಿ ಅಂತ ಹೇಳಿದ್ರೆ ನಾವು ಮಾತಾಡೋಂಗಿಲ್ಲ. ಮಾತಾಡಿದ ತಕ್ಷಣ ಸ್ಕಿನ್ ಲೂಸ್ ಆಗುತ್ತೆ. ಪ್ಯಾಕ್ ಹಾಕೋದೇನಕ್ಕೆ ಸ್ಕಿನ್ ಟೈಟ್ ಆಗಲಿ. ನಾನೀಗ ಮಸಾಜ್ ಮಾಡಿದ್ದೀನಿ, ಸ್ಕ್ರಬ್ ಮಾಡಿದ್ದೀನಿ, ಮಸಾಜ್ ಮಾಡಿದ್ದೀನಿ ಅಂದಾಗ ಫುಲ್ ತುಂಬ ಎಲ್ಲ ಹೋಲ್ಸ್ ಎಲ್ಲ ಇವಾಗಿರೋ ಇಲ್ಲರಂದ್ರೆ ಹೋಲ್ ಎಲ್ಲನೂ ಓಪನ್ ಆಗಿರುತ್ತೆ. ಈ ಪ್ಯಾಕಿಂದ ಅದೆಲ್ಲ ಕವರ್ ಆಗಿ ನೀಟ್ ಫಿನಿಶಿಂಗ್ ಕೊಡುತ್ತೆ, ಫುಲ್ ಟೈಟ್ ಆಗುತ್ತೆ ಫೇಸು. ಅದಕ್ಕೋಸ್ಕರ ಈ ಕ್ರೀಮ್ ಹಾಕಿದಾಗ ನೀವು ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡಿ. ಆದಷ್ಟು ಏನು ಮಾತಾಡೋಕೆ ಹೋಗಬೇಡಿ, ಸ್ಕಿನ್ ಲೂಸ್ ಆಗುತ್ತೆ. ಆರಾಮಾಗಿ ರೆಸ್ಟ್ ಮಾಡಿ ಮತ್ತು ಡ್ರೈ ಮಾಡ್ಕೊಳ್ಳಿ. ಫ್ಯಾನಿಂದನೇ ಡ್ರೈ ಆಗಬೇಕು ಅನ್ನೋನಿಲ್ಲ. ಈಗ ಬೇಗ ಡ್ರೈ ಆಗಲಿ ಅಂತ ಫ್ಯಾನ್ ಮುಂದೆ ಹೋಗಿ ಡ್ರೈ ಮಾಡ್ಕೊಳ್ಬೇಡಿ. ಸ್ಕಿನ್ ಸ್ವಲ್ಪ ಹೀರ್ಕೊಂಡು ಅದಾಗೆ ಡ್ರೈ ಆಗಲಿ. ತುಂಬ ಆಯಿಲಿ ಸ್ಕಿನ್ ಆದವ್ರಿಗೆ ಸ್ವಲ್ಪ ಲೇಟಾಗಿ ಡ್ರೈ ಆಗುತ್ತೆ, ಸ್ವಲ್ಪ ಡ್ರೈ ಸ್ಕಿನ್ ಆದವ್ರಿಗೆ ಸ್ವಲ್ಪ ಬೇಗ ಡ್ರೈ ಆಗುತ್ತೆ. ಟೋಟಲ್ ಮ್ಯಾಕ್ಸಿಮಮ್ ಟೈಮ್ ಅಂದರೆ ಒಂದು ಟೆನ್ ಮಿನಿಟ್ಸ್ ತೊಗೊಳ್ಬೋದು ಅಷ್ಟೇ ಡ್ರೈ ಆಗೋಕ್ಕೆ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತೊಗೊಳ್ಬೋದು ಅಷ್ಟೇ. ಓಕೆ, ಇದು ಬಂದುಬಿಟ್ಟು ಈ ಥರ ಇರುತ್ತೆ ಪ್ಯಾಕು. ಈ ಥರ ಇದು ಜೆಲ್ ಅಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ. ಇದನ್ನು ನಾವು ಡೈರೆಕ್ಟ್ ಫೇಸ್ಗೂ ಹಾಕೊಳ್ಬೋದು. ಇಲ್ಲ ಇನ್ನೂ ಸ್ವಲ್ಪ ಗಟ್ಟಿ ಇದೆ, ಒಂದೊಂದ್ಸರಿ ಪ್ಯಾಕ್ ಇದೆ ಹೇಗಿರುತ್ತೆ ಅಂದರೆ ಇದು ಸ ಪೌಡ್ರ್ ಟೈಪಲ್ಲೂ ಬರುತ್ತೆ. ಅದಕ್ಕೆ ನಾವು ರೋಸ್ ವಾಟರ್ ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ರೋಸ್ ವಾಟರ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಫೇಸಿಗೆ ಅಪ್ಲೈ ಮಾಡಬೇಕು. ಇಲ್ಲ ಈ ಥರ ಸ್ವಲ್ಪ ಕ್ರೀಮಲ್ಲಿ ಬಂದಿದೆ ಅಂದರೆ ಬೇಕಿದ್ರೆ ರೋಸ್ ವಾಟರ್ ಹಾಕೊಳ್ಳಿ, ರೋಸ್ ವಾಟರ್ ಹಾಕೊಳ್ಳಿ, ಇದಕ್ಕೆ ಬೇಕು ಸ್ವಲ್ಪ ಈ ಥರ ರೋಸ್ ವಾಟರ್ ಹಾಕೊಳ್ಳಿ. ಇದನ್ನು ಫಸ್ಟ್ ಒಂದು ಬೌಲ್ಗೆ ಹಾಕೊಳ್ಳಿ. ನೋಡಿ ಈ ಥರ ಇದೆ, ಅಷ್ಟೊಂದು ಗಟ್ಟಿ ಇದೆ, ಎಷ್ಟು ತೆಗೆದ್ರೂ ಬೀಳ್ತಾ ಇಲ್ಲ, ಗಟ್ಟಿ ಇದೆ. ಇದನ್ನು ರೋಸ್ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ತೊಗೊಂಡ್ರೆ ಇದನ್ನು ಈ ಥರ ಆಪೋಸಿಟ್ ಡೈರೆಕ್ಷನಲ್ಲಿ ಎಲ್ಲ ಕಡೆ ಹಾಕಬೇಕು. ಸ್ವಲ್ಪ ಈ ಇದಿದೆಯಲ್ಲ ಲೇಯರ್ ಇದೆಯಲ್ಲ ಆ ಥರ ಅಷ್ಟು ದಪ್ಪನಾಗಿ ಹಾಕೊಳ್ಳಿ, ಇಷ್ಟೊಂದು ತೆಳ್ಳಗೆ ಹಾಕೊಳ್ಬೇಡಿ, ದಪ್ಪನಾಗಿ ಹಾಕೊಳ್ಳಿ. ಇಲ್ಲಿ ನೋಡಿ ಈ ಕಡೆನೂ ಹಾಕಿದ್ನಲ್ಲ, ಈ ಥರ ದಪ್ಪದಾಗಿ ಹಾಕೊಳ್ಳಿ. ಓಕೆ, ನಾನು ಇವಾಗ ರಿಮೂವ್ ಮಾಡ್ತೀನಿ ಇದನ್ನು. ಟೆನ್ ಮಿನಿಟ್ಸ್ ಅಂದರೆ ಟೆನ್ ಮಿನಿಟ್ಸ್ ಸಾಕಾಗತ್ತೆ ಅನ್ಸುತ್ತೆ, ಡ್ರೈ ಆಗುತ್ತೆ ಅಷ್ಟೊತ್ತಿಗೆ. ಆರಾಮಾಗಿ ಮಲ್ಕೊಳ್ಳಿ. ಪ್ರತಿಯೊಂದು ಪ್ಲೇಸ್ಗೂ ಹಾಕಿ, ಇಲ್ಲಿ ಕಣ್ಣಿಗೂ ಸ್ವಲ್ಪ ಬೇಕಾದ್ರೆ ಹಾಕಿ, ಓಕೆ, ಇದರಲ್ಲಿ ಏನು ಮಸಾಜ್ ಇಲ್ಲ, ಏನೂ ಇಲ್ಲ, ಹಾಗೆ ಬಿಟ್ಬಿಡೋದು. ಆಮೇಲೆ ನೀಟಾಗಿ ಈ ಥರ ತೊಗೊಂಡು ಸ್ವಲ್ಪ ಹೀಗೆ ಹೀಗೆ ಒತ್ತಿ ಒತ್ತಿ ಕೊಡಿ ಸ್ವಲ್ಪ ನೀರಿಂದ. ಅಥವಾ ನೀವು ಡೈರೆಕ್ಟ್ ಆ ಥರ ಎಲ್ಲ ರಿಮೂವ್ ಆಗ್ತಾ ಇಲ್ಲ ಅನ್ನೋದಿದ್ರೆ ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ಹೀಗೆ ಮಸಾಜ್ ಮಾಡಿ, ಅವಾಗ ಎಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡಾದ್ಮೇಲೆ ಟವಲಿಂದ ರಿಮೂವ್ ಮಾಡಿ. ಓಕೆ, ಮಾಡಿದ ದಿನ ಸ್ಕಿನ್ ಸ್ಕಿನ್ ತುಂಬ ಸಾಫ್ಟ್ ಆಗಿರುತ್ತೆ. ಡೈರೆಕ್ಟಾಗಿ ಸೂರ್ಯನ ಕಿರಣ ನಮ್ಮ ಫೇಸ್ ಮೇಲೆ ಬೀಳಬಾರ್ದು, ಸೂರ್ಯನ ಬೆಳಕು ಬಿಸಿಲು ನಮ್ಮ ಫೇಸ್ ಮೇಲೆ ಬೀಳಬಾರ್ದು. ಅದನ್ನು ಸ್ವಲ್ಪ ತಡೀರಿ ಆಯಿತಾ. ಛತ್ರಿಯಿಂದಲೋ ಏನೋ ಕವರ್ ಮಾಡ್ಕೊಳ್ಳಿ ಫೇಸು. ಆಮೇಲೆ ಸೋಪ್ ಯೂಸ್ ಮಾಡಬೇಡಿ ಅವತ್ತು, ಫುಲ್ ಡೇ ಸೋಪ್ ಯೂಸ್ ಮಾಡಬೇಡಿ. ಒಂದು ಮ್ಯಾಕ್ಸಿಮಮ್ ಕಡಿಮೆ ಅಂದರೆ ಒಂದು ಸಿಕ್ಸ್ ಸಿಕ್ಸ್ ಅವರ್ಸ್ ಆದರೂ ಸೋಪ್ ಯೂಸ್ ಮಾಡಬಾರ್ದು. ನಾನೇ ಹೇಳೋದಿದ್ರೆ ಅವತ್ತು full day six soaps use ಮಾಡಬೇಡಿ ಆಯಿತಾ. ನೀಟಾಗಿ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ, ಎಲ್ಲ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇದರದ್ದು ನೋಡಿ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ. ಓಕೆ, ನಾನು ಫುಲ್ ತೋರಿಸಿಲ್ಲ, ನಾನೇ ಮಾಡ್ಕೊಂಡಿರೋದ್ರಿಂದ ತೋರಿಸಿಲ್ಲ. ನೋಡಿ ಚೆನ್ನಾಗಿ ರಿಸಲ್ಟ್ ಬರುತ್ತೆ, tan ಅಷ್ಟು ರಿಮೂವ್ ಆಗುತ್ತೆ. ಹ್ಞೂ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಯಿತು ಮಾಡಿರೋದು ಅಂತ ಅನ್ಕೊತೀನಿ. ಪ್ಲೀಸ್ ನಾನು ಏನಾದರೂ ಒಂದು ವಿಡಿಯೋ ಮಾಡಿದ್ರೆ ಪ್ಲೀಸ್ ನೀವು ನನಗೆ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ಕಷ್ಟಪಟ್ಟೆಲ್ಲ ವೀಡಿಯೋಸ್ ಹೇಳ್ತಾ ಇರ್ತೀನಲ್ಲ, ನಾನೊಂದು ಸ್ವಲ್ಪ ಟೈಮ್ ಏನೋ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಓಕೆನಾ? ಈ ಥರ ಫ್ರೀಯಾಗಿ ಬಿಟ್ಬಿಡಿ, ಸೋಪ್ ಹಾಕ್ಬೇಡಿ. ಫುಲ್ ಹೇಳಬೇಕಂದ್ರೆ ನಾರ್ಮಲ್ ವಾಟರ್ ಇರುತ್ತಲ್ಲ, ಅದರಿಂದ ಜಸ್ಟ್ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೋಪು, ಕ್ರೀಮು, ವಾಶ್ ಏನು ಬೇಡ, ಏನು ಮತ್ತೇನು ಆ್ಯಡ್ ಮಾಡಬೇಡಿ, ಪೌಂಡ್ಸು ಏನು ಆ್ಯಡ್ ಮಾಡಬೇಡಿ, ಹಾಗೆ ಫ್ರೀಯಾಗಿ ಬಿಟ್ಬಿಡಿ ಅದನ್ನು. ಬಿಸಿನೀರಲ್ಲಿ ಮುಖ ವಾಶ್ ಮಾಡಬೇಡಿ, ನಾರ್ಮಲ್ ವಾಟರಲ್ಲಿ ಮುಖ ವಾಶ್ ಮಾಡ್ಕೊಳ್ಳಿ ಒನ್ ಡೇ ಅಷ್ಟೇ. ಓಕೆ ಓಕೆ ನನಗೆ ಇವಾಗ ಬೆಳೆ ಇವತ್ತಿಂದ ಇವತ್ತು ಗುರುವಾರ, ಈ ಕಡೆ ಗುರುವಾರ ಸ್ವಲ್ಪ ಟೈಮ್ ಕರೆಂಟ್ ತೆಗಿತಾರೆ. ನಂಗೆ ಕರೆಂಟ್ ಇರಲಿಲ್ಲ, ಬಟ್ಟೆ ಹೊಲಿಯೋಣ ಅಂತ ಹೇಳಿದ್ರೆ ಕರೆಂಟ್ ಇಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹ್ಮ್ ಓಕೆ, ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು, ಈ ವಿಡಿಯೋದಿಂದ ನಿಮ್ಗೆ ಸ್ವಲ್ಪ ಯೂಸ್ ಆಯಿತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋ ತರ್ತೀನಿ. ಪ್ಲೀಸ್ ಯಾವ ಥರ ವಿಡಿಯೋಸ್ ಬೇಕು ನಿಮಗೆ ಅಂತ ಕಮೆಂಟ್ ಮಾಡಿ ಆಯಿತಾ. ಕಮೆಂಟ್ ನೀವು ಯಾವ ಥರ ಕೇಳ್ತಿರೋ ವಿಡಿಯೋಸ್ ಆ ಥರ ವಿಡಿಯೋಸ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಪ್ಲೀಸ್. Thank you.